ನೇಕಾರಿಕೆ ಇದು ವೃತ್ತಿ ಮಾತ್ರ ಅಲ್ಲ, ಇದೊಂದು ಸಂಸ್ಕೃತಿ. ನಾನಿವಾಗ ತಿಪಟೂರು ಹಳೆಪಾಳ್ಯದಲ್ಲಿ ಇರುವ ಕಂಪ್ಯೂಟರೈಸ್ಡ್ ಪವರ್ ಲೂಮಿಗೆ ಬಂದಿದ್ದೀನಿ. ಇಲ್ಲಿ ಪವರ್ ಲೂಮಿಂದ ಸೀರೆ ಹೇಗೆ ನೇಯ್ತಾರೆ ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ಸಿಲ್ಕ್ ಥ್ರೆಡ್ಗೆ ಕಲರಿಂಗ್ ಹೇಗೆ ಕೊಡ್ತಾರೆ ಅಂತ ಕೂಡ ತೋರಿಸ್ತೀನಿ, ಬನ್ನಿ. ಭೂಮಿಯ ಮೇಲಿನ ಅತ್ಯಂತ ಪುರಾತನ ಸುಂದರವಾದ ಉಡುಗೆ ಅಂದರೆ ಅದು ಸೀರೆ. ಸೀರೆ ಭಾರತೀಯರ ಪಾಲಿಗೆ ಕೇವಲ ಒಂದು ಉಡುಪಲ್ಲ, ಅದೊಂದು ಪರಂಪರೆ, ಸಂಸ್ಕೃತಿ, ಸಂಭ್ರಮ, ಸೌಂದರ್ಯವಾಗಿದೆ. ಮಹಿಳೆಯರ ಸೀರೆ ಉಡುವ ರೀತಿ ಪ್ರದೇಶದಿಂದ ಪ್ರದೇಶಕ್ಕೆ ಸಾಂಪ್ರದಾಯಿಕವಾಗಿ ಡಿಫ್ರೆಂಟ್ ಆಗಿರುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತೀಯರ ಸೀರೆ ತುಂಬ ಹೆಸರು ಮಾಡಿದೆ. ವಿದೇಶದ ಮಹಿಳೆಯರ ಮನಸ್ಸನ್ನು ಕೂಡ ಸೂರೆ ಮಾಡಿದೆ. ಸೀರೆಯಲ್ಲಿ ಉಪಯೋಗಿಸುವ ದಾರ ವಿವಿಧ ಬಗೆಯಾಗಿದ್ದು ಅದರಲ್ಲಿ ತುಂಬ ದುಬಾರಿ ಶ್ರೇಷ್ಠವಾಗಿರುವುದು ರೇಷ್ಮೆ ಸೀರೆ. ತನಗೆ ಎಷ್ಟೇ ಸಮಸ್ಯೆ ಇದ್ದರೂ ಕಲಿತ ವಿದ್ಯೆ ಬಿಡದೆ, ಸಹಾಯಕ್ಕೆ ಕೈಚಾಚದೆ, ಗೌರವಯುತವಾಗಿ ನೇಯ್ಗೆ ಮೂಲಕ ಜನರ ಮಾನ ಮುಚ್ಚುವ ಈ ನೇಕಾರನಿಗೊಂದು ನನ್ನ ಸಲ್ಯೂಟ್. ಹಾಯ್ ಫ್ರೆಂಡ್ಸ್, ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳು. Welcome to SUPRITH TALKIES. ನಾನಿವಾಗ ತಿಪಟೂರಲ್ಲಿರೋ ಒಂದು ಪವರ್ ಲೂಮಿಗೆ ಬಂದಿದ್ದೀನಿ. ಇಲ್ಲಿ ಸೀರೆ ಯಾವ ರೀತಿ ನೇಯ್ತಾರೆ ಅಂತ ನಮ್ಮ ಸುರೇಶ್ ಅಂಕಲ್ ಅವರು ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಬನ್ನಿ. ನಮಸ್ತೆ, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಅಂಕಲ್, ಇದು ಹೆಂಗ್ ಹೆಂಗ್ ಮಾಡ್ತಾರೆ?
ಹಾಯ್, ನಮಸ್ತೆ. ಓಕೆ, ಇದು power loom ಅಂತ, ಕನ್ನಡದಲ್ಲಿ ಮಗ್ಗ ಅಂತ ಕರೀತಾರೆ. ಈ ಮಿಷಿನಿಂದ ಏನು ಯೂಸ್ ಆಗುತ್ತೆ ಅಂದರೆ, ಇದರಲ್ಲಿ ಸೀರೆ ತಯಾರಿಸ್ತಾರೆ ಸೀರೆ ತಯಾರಿಸ್ತಾರೆ ಮತ್ತು ಪಂಚೆ ತಯಾರಿಸ್ತಾರೆ. ಕೆಲವು ಬಟ್ಟೆಗಳು ಶರ್ಟ್ ಮೆಟೀರಿಯಲ್ ಬಿಟ್ಬಿಟ್ಟು ಸೀರೆ ಅಂತ ತಯಾರಿಸ್ತಾರೆ. ಸೊ ನಮ್ಮ ಕುಲ ಕಸಬು ಇದೇನೆ. ನಾವು ಒಂದು ಹದಿನೈದು ವರ್ಷದಿಂದ ಈ ಈ ಕೆಲಸನೇ ಮಾಡ್ತಾ ಇದ್ದೀವಿ. ಇದರಲ್ಲೇ ಊಟ ಮಾಡೋದು, ಇದರಲ್ಲೇ ನಮ್ಮ ಸಂಪಾದನೆ ಎಲ್ಲ ಇದರಲ್ಲೇ ಆಗುತ್ತೆ. ಸೊ ಬನ್ನಿ, ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ.
ಈಗ ಮಗ್ಗ ನೋಡೋಕ್ಕೆ ಈ ಥರ ಇರುತ್ತೆ. ಇದು ಮಗ್ಗ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ power loom ಅಂತಾರೆ. ಇದರಿಂದ ಸೀರೆ ತಯಾರಿಸ್ತೀವಿ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿಯಲ್ಲ, ಇದು ಸೀರೆ. ಇದು ಕಂಪ್ಯೂಟರ್ ಜಾಕಾರ್ಡು. ಅದ್ ಮೇಲ್ಗಡೆ ಇರೋದೆಲ್ಲ ಕಂಪ್ಯೂಟರ್ ಜಾಕಾರ್ಡು. ಈ ಇದರಿಂದ ಏನಾಗುತ್ತೆ ಅಂತ ಅಂದ್ರೆ, ಇದರಿಂದ ನಮಗೆ ಸೀರೆ ಡಿಸೈನ್ ಬರ್ತಾವಲ್ಲ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೆಲ್ಲ ಅದಾಗುತ್ತೆ. ಸೊ ಫಸ್ಟು ಮ್ಯಾನ್ಯುವಲ್ ಆಗಿ ಬರ್ತಾ ಇತ್ತು, ಇವಾಗ ಮ್ಯಾನ್ಯುವಲ್ ಇಲ್ಲ, ಇವಾಗ ಸ್ವಲ್ಪ ಕಂಪ್ಯೂಟರೈಸ್ಡ್ ಆಗಿದೆ. ಎಲ್ಲ ಇದು ಇದು ಕಂಪ್ಯೂಟರ್ ಜಾಕಾರ್ಡ್ ತರ ಬರುತ್ತೆ. ಇದು ಕಂಪ್ಯೂಟರ್ ಜಾಕಾರ್ಡು. ಇದರಲ್ಲಿ ನಮಗೆ designs ಮೆಮೊರಿ ಕಾರ್ಡ್ ಕೊಟ್ಟಿರ್ತಾರೆ. ಈ ಮೆಮೊರಿ ಕಾರ್ಡಲ್ಲಿ ಇನ್ಸೈಡ್ ಇನ್ಸರ್ಟ್ ಮಾಡಿದ್ರೆ ಅಲ್ಲಿ ಡಿಸೈನ್ ಬರುತ್ತೆ. ಸೊ ಇದೆಲ್ಲ ಈ ತರ ಡಿಸೈನ್ ಬರುತ್ತೆ. ನಮ್ಗೆ ಅಕಸ್ಮಾತ್ designs ಏನಾದ್ರು ಚೇಂಜ್ ಆಗಬೇಕು ಅನ್ನೋದ್ರೆ ಮೆಮೊರಿ ಕಾರ್ಡ್ ಚೇಂಜ್ ಮಾಡಿದ್ರೆ ಡಿಸೈನ್ ಚೇಂಜ್ ಆಗುತ್ತೆ. ಸೊ ಇಷ್ಟು ಕಂಪ್ಲೀಟ್ ಆಗಿ ಸೀರೆ ಯಾವ ತರ ಬರುತ್ತೆ ಅಂದ್ರೆ, ಫಸ್ಟು ಇದು ಯಾರ್ನ್ ಅಂತಾರೆ, ಇದು ವಾರ್ಪು. ಇದರಿಂದನೇ ಸೀರೆ ತಯಾರು ಮಾಡೋದು.
ನೋಡಿ, ಇದೆಲ್ಲ ಪಾಗಡಿ, ಪಾಗಡಿ ಅಂತ ಹೇಳ್ತೀವಿ ನಾವು. ಇದೆಲ್ಲ ಫುಲ್ ಜರಿ ಬರುತ್ತೆ. ಸೊ ಇದರಲ್ಲಿ ಇದರಲ್ಲಿ ಸ್ಪೆಷಲ್ ಅಂತ ಏನಂತ ಅಂದ್ರೆ ಇದು ಫೋರ್ ಬೈ ಒನ್ ಮಗ್ಗ ಅಂತ ಹೇಳ್ತಾರೆ. ಈಗ ಟೂ ಬೈ ಒನ್ ಹೇಳ್ತಾರೆ. Two by one four by one ಏನು ವ್ಯತ್ಯಾಸ ಅಂತಂದ್ರೆ ಇದು ಸಿಂಗಲ್ ಬಾಕ್ಸ್ ಬರುತ್ತೆ, ಇದು ಸಿಂಗಲ್ ಬಾಕ್ಸು. ಈ ಕಡೆ ಬಂದ್ರೆ ಇದು ಫೋರ್ ಇದೆ, ಇದು ಫೋರ್ ಬೈ ಒನ್ ಅಂತ ಹೇಳ್ತಾರೆ. ಇದು ಸ್ವಲ್ಪ ಟಾಪ್ ಎಂಡ್ಕಿನ್ನ ಸೆಕೆಂಡ್ ಕ್ವಾಲಿಟಿ. ಇದು ಟಾಪ್ ಎಂಡ್ ಅಂದ್ರೆ ಫೋರ್ ಬೈ ಫೋರ್ ಬರುತ್ತೆ, ಅದು ಟಾಪ್ ಎಂಡ್ ಆಗುತ್ತೆ. ಇದು ಸೆಕೆಂಡ್ ಕ್ವಾಲಿಟಿ, ಟಾಪ್ ಎಂಡ್ಕಿನ್ನ ಒಂದು ಕಡಿಮೆ. ಸೊ ಇವಾಗ ನಮ್ಮ ಹತ್ರ ಇರೋದು ಟಾಪ್ ಎಂಡ್ಕಿನ್ನ ಒಂದು ಕಡಿಮೆ ಮಗ್ಗ. ಇದರಲ್ಲಿ ನಮಗೆ ಈ ಕಲರ್ ಕಲರ್ ಬರುತ್ತೆ. ಟೂ ಬೈ ಒನ್ ಅಂತ ಬರುತ್ತಲ್ಲ, ಅದರಲ್ಲಿ ಎರಡು ಕಲರ್ ಮಾತ್ರ ಬರುತ್ತೆ. ಒಂದು ಸೀರೆ ಬರುತ್ತೆ, ಒಂದು ಜರಿ ಬರುತ್ತೆ. ಇದರಲ್ಲಾದ್ರೆ ಪ್ಲಸ್ ಎಕ್ಸ್ಟ್ರಾ ಒಂದು ಕಲರ್ ಬರುತ್ತೆ, ಅದು ಮೀನಾ ತರ ಬರುತ್ತೆ. ಸೊ ಹಾಗೆ ಬರುತ್ತೆ. ಸೊ ಇದಾಯ್ತು, ಇದು ಮಗ್ಗ ಆಯ್ತು. ಇದು ಒಂದು ಚಿಕ್ಕ ಮಿಷಿನ್, ಇದು ಕಣ್ಕೆ ಮಿಷಿನ್ ಅಂತ ಹೇಳ್ತಾರೆ. ಸೊ ಇದರಿಂದ ನಮಗೆ ಯಾರನ್ನೆಲ್ಲ ಕಣ್ಕೆ ಇದಾಗಿ ಸಿಲ್ಕ್ ಬರೋಕ್ಕೆ, ನಮ್ಗೆ ಸೀರೆ ಬರೋಕ್ಕೆ ಹೆಲ್ಪ್ ಮಾಡುತ್ತೆ ಅದು. ಸೊ ಬನ್ನಿ, ನಿಮಗೆ ಯಾವ ಥರ ಅಂತ ಅದನ್ನ ತೋರಿಸಿ, ನಾನು ಡ್ರೈವ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಈ ಕಡೆ ಬನ್ನಿ.
ಸೊ ಈಗ ಸೀರೆ ತಯಾರು ಮಾಡೋದು ಏನೇನು ಬೇಕು ಅಂತ ಹೇಳಿದೆ. ಇದು warp ಆಯಿತು, ಹ್ಞೂ ಇದು warp ಆಯಿತು, ಇದು ಕಲಾಬತ್ ಆಯಿತು. ನೆಕ್ಸ್ಟ್ ಇದು ಇದು ಖಾಲಿ ಗಣಕೆ ಅಂತ ಹೇಳ್ತಾರೆ ಇದನ್ನು. ಸೊ ಇದರಿಂದ ನಾವು ಯಾನ್ ಮಾಡ್ಕೋಬೇಕು ಈ ಥರ ಈ ಮಿಷಿನಿಂದ ಹೆಲ್ಪ್ ಆಗಿ ಈ ಮಿಷಿನಿಂದ ನಾವು ಈ ಥರ ಕಣ್ಕೆ ಮಾಡ್ಕೋತೀವಿ. ಇದನ್ನು ಮಾಡಿಕೊಂಡು ನೆಕ್ಸ್ಟು ಇದು ಲಾಳಿ ಅಂತಾರೆ, ಲಾಳಿ ಅಂತಾರೆ, ಇಂಗ್ಲೀಷಲ್ಲಿ ಶಟಲ್ ಅಂತ ಹೇಳ್ತಾರೆ ಇದನ್ನು. ಸೊ ಇದನ್ನು ಈ ರೀತಿ ಹಾಕ್ಕೊಂಡು ಪ್ರೆಸ್ ಮಾಡಿಕೊಂಡು ನಾವು ನಾಟ್ ಮಾಡ್ಕೋಬೇಕು, ಗಂಟು ಹಾಕೋಬೇಕು. ಗಂಟು ಹಾಕೊಬೋದು, ಇನ್ ಇಲ್ಲ ಅಂತಂದರೆ ಇದರಿಂದ ಹೆಲ್ಪ್ ತಗೊಂಡು ಹೀಗೆ ಮಾಡ್ಕೋಬೋದು. ಇದನ್ನು ಊಸಿ ಅಂತ ಹೇಳ್ತಾರೆ, ಊಸಿ ಅಥವಾ ಹೂಕ್ ಅಂತ ಹೇಳ್ತಾರೆ. ಸೊ ಇದು ಶಟಲ್ಲು. ಇದನ್ನೇನು ಮಾಡ್ತೀವಿ ನೆಕ್ಸ್ಟು ಈ ಥರ ನಾಟ್ ಹಾಕ್ಕೊಂಡು ಇದಕ್ಕೆ ಹಾಕ್ತೀವಿ. ಇದರಲ್ಲಿ ಸೀರೆ ಯಾವ ಥರ ನೇಯ್ಗೆ ನೇಯ್ಕೊಳ್ಳುತ್ತೆ ಅನ್ನೋದು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಫಸ್ಟು ಇದೊಂದು ಥರ ಬರುತ್ತೆ. ಫಸ್ಟ್ ಇದು ಇದು ಇದೊಂದು ಇದೊಂದು ಇದೆಯಲ್ಲ, ಇದು ಶಿಫ್ಟ್ ಆಗುತ್ತೆ. ನಾವು ಮಗ್ಗ ಯಾವಾಗ ಬಿಡ್ತೀವಿ ಆವಾಗ ಶಿಫ್ಟ್ ಆಗುತ್ತೆ. ಸೊ ಇವಾಗ ಇದು ಫಸ್ಟ್ ಬರುತ್ತೆ. ಸೊ ಇದರಿಂದ ಶಿಫ್ಟ್ ಆದಾಗ ವೈಸ್ ವರ್ಸ ಆಗಿ ಸೀರೆ ತಯಾರಾಗುತ್ತೆ. ಸೊ ಪ್ರತಿಯೊಂದು ಹಂಗೆ ವಾಟ ಕುಡ್ಕೊಂಡು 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 ಸೀರೆ ತಯಾರಾಗುತ್ತೆ. ಸೊ ಇಶ್ ಇಷ್ಟು ಟೆಕ್ನಿಕಲಿ ಆಯಿತು.
ಇಷ್ಟು ಪೂರ್ತಿ ಬಾರ್ಡ್, ಇಷ್ಟು ಬಾರ್ಡ್ರ್ ಅಂತ ಬರುತ್ತೆ. ಓಕೆ ಓಕೆ ಇದು ಬಾರ್ಡ್ರ್, ಇದೇನು ಕಾಣಿಸ್ತಾ ಇದೆ ನಿಮಗೆ, ಇದು ಬಾರ್ಡ್ರು. ಇದು ಡೈಮಂಡ್ ಡಿಸೈನು ವಿತ್ ಟೆಂಪಲ್ ಅಂತ ಬರುತ್ತೆ. ಇಲ್ಲಿ ಇದೆಯಲ್ಲ, ಇದು ಟೆಂಪಲ್ ಅಂತ ಹೇಳ್ತೀವಿ. ಇದು ಡೈಮಂಡ್ ಡಿಸೈನ್. ಇದು ಬುಟ್ಟ, ಬುಟ್ಟ ಡಿಸೈನ್ ಅಂದ್ರೆ ಮೀನಾ ವೆರೈಟಿ ಬುಟ್ಟ ಬರುತ್ತೆ ಇದು. ಓಕೆ, ಇದಾಯ್ತು. ಇದೆಲ್ಲ ಯಾವ ತರ ಬರುತ್ತೆ ಅಂತಂದ್ರೆ ಎಲ್ಲ ಆ ಸಿಸ್ಟಮ್ ಇಂದ ಬರುತ್ತೆ. ಮೆಮೊರಿ ಕಾರ್ಡ್ ಇದೆಯಲ್ಲ ಅದ್ರಲ್ಲಿ, ಅದ್ರೊಳಗಡೆಯಿಂದ ಈ ತರ ಡಿಸೈನ್ ಮಾಡಿಕೊಟ್ಟಿರ್ತಾರೆ. ಸೊ ಅದೇ ಅದ್ರ ಪ್ರಕಾರನೇ ಬರ್ತಾ ಹೋಗುತ್ತೆ ಇದು ಸೀರೆ ಪೂರ್ತಿ ಅದ್ರ ಪ್ರಕಾರನೇ ಬರ್ತಾ ಹೋಗುತ್ತೆ. ಓಕೆ, ಇದಾಯ್ತು. ಇದು ಟೆಕ್ನಿಕಲಿ ಎಲ್ಲ ಆಯ್ತು. ಸೊ ಇಲ್ಲಿದೆಯಲ್ಲ, ಇದೆಲ್ಲ ನಮಗೆ ಕೋನ್ಗಳು, ಕೋನ್ ಅಂತ ಹೇಳ್ತೀವಿ, ಯಾರ್ನ್. ಇದೆಲ್ಲ ನಮಗೆ ಬಜಾರಿಂದನೇ ಸಿಗುತ್ತೆ. ನಾವು ಮ್ಯ ಕಲರ್ ಎಲ್ಲ ಮ್ಯಾನುಫ್ ಕಂಪ್ನಿಯಿಂದ ಮ್ಯಾನುಫ್ಯಾಕ್ಚರ್ ಆಗೇ ಬರುತ್ತೆ. ನಮ್ಗೆ ಯಾವ ಕಲರ್ ಬೇಕು, ಕಾಂಟ್ರಾಸ್ಟ್ ಕಲರ್ ಆಗಲಿ ಈಗ ಸೇಮ್ ಕಲರ್ ಆಗಲಿ, ನಾವು ತಗೊಂಡು ಸೀರೆ ತಯಾರು ಮಾಡಿ ಅದನ್ನು ಬಜಾರ್ಗೆ ಹಾಕ್ತೀವಿ. ಸೊ ಕೆಲವು ಇನ್ನೊಂದಿದೆ, ರೇಷ್ಮೆ ಅಂದರೆ ಈ ಥರ ಬರಲ್ಲ. ರೇಷ್ಮೆ ಅಂದರೆ ಅದಕ್ಕೆ ಸಪ್ರೇಟ್ ಇದೆ, ಅದು ಸಪ್ರೇಟ್ ಫ್ಯಾಮ್ ಇದೇ ಇರುತ್ತೆ. ಅದನ್ನೆಲ್ಲ ಇವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಇದು ಸಿಲ್ಕ್ ದಾರಕ್ಕೆ ವೆರೈಟೀಸ್ ಆಫ್ ಕಲರ್ ಕೊಡುವಂಥ ಒಂದು ಸಣ್ಣ ಫ್ಯಾಕ್ಟ್ರಿ. ಇದು ಕಸ್ಟಮರ್ ಕೊಟ್ಟಂತಹ ಪ್ಯೂರ್ ರಾ ಸಿಲ್ಕ್ ದಾರ. ದಾರಕ್ಕೆ ಕಸ್ಟಮರ್ ಹೇಳಿದ ಕಲರ್ ಕೊಡೋದಕ್ಕೆ ಇವ್ರು ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಕಸ್ಟಮರ್ ಹೇಳಿದ ಹಾಗೆ ಇಂತಿಷ್ಟೇ ಲೆಂತ್ನಲ್ಲಿ ಕಲರ್ ಸಪ್ರೇಷನ್ ಮಾಡೋದಕ್ಕೆ ಒಂದಕ್ಕೊಂದು ಕಲರ್ ಅಂಟಬಾರ್ದು ಅಂತ ಟೇಪ್ ಹಂಚ್ಕೊತಾರೆ. ನಂತರ ಕಲರಿಂಗ್ ಪ್ರೊಸೆಸಿಂಗ್ ಹೇಗೆ ನಡೆಯುತ್ತೆ ಅಂತ ನೀವೇ ನೋಡಿ.
ಯಾರು ಮುಂದ್ಕೊ ಹೋದಾವೆ ಎಷ್ಟು ಸೈ ಪೈಕೆ.
ಸೊ ಈಗ ಇದು ರೆಡಿ ಆಗಿರೋ ಸೀರೆ. ಸೀರೆ ಯಾವ ಥರ ಬರುತ್ತೆ ಅಂದರೆ ಸ್ಟಾರ್ಟಿಂಗ್ ಹಿಂಗೆ ಬರುತ್ತೆ, ಪ್ಲೈನ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಡಿಸೈನು, ಇದು ಬುಟ್ಟ ಡಿಸೈನು. ಮಗ್ಗದ ಮೇಲೆ ಬೇರೆ ಥರ ಕಾಣಿಸುತ್ತೆ, ಸೀರೆ ನೇಯ್ದಾಗಲೇ ಬೇರೆ ಥರ ಕಾಣಿಸುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಇದು ಫುಲ್ ಫಿನಿಶ್ ಆಗಿರಲ್ಲ, ಇದು ಇದು ಸೆಮಿ ಫಿನಿಶ್ ಬರುತ್ತೆ. ಇದು ರಾ ಸಿಲ್ ರಾ ಸೀರೆ ಥರ ಬರುತ್ತೆ. ಇದನ್ನ ನಾವು ಮಾರ್ಕೆಟಲ್ಲಿ ಪಾಲಿಶಿಂಗ್ ಅಂತ ಮಾಡಿಸ್ತಾರೆ. ಪಾಲಿಶಿಂಗ್ ಆದಮೇಲೆ ಫುಲ್ಲು ಡಿಸೈನ್ ನಿಮಗೆ ಅವಾಗ ಕಂಪ್ಲೀಟ್ ಸೀರೆ ಅಂದರೆ ಗ್ರಾಹಕರಿಗೆ ಕೊಡೋ ಥರ ಬರುತ್ತೆ ಇದು. ಇದನ್ನ ಆ ಥರ ಮಾಡ್ತಾರೆ. ಇಲ್ಲಿ ಕಾಣಿಸ್ತಾ ಇದೆ ಎಲ್ಲ ಫುಲ್ ಡಿಸೈನ್ ಇದು ಇಲ್ಲಿ ಬರುತ್ತಲ್ಲ. ನಿಮ್ಗೆ ಆವಾಗಲೇ ಹೇಳಿದ್ದಲ್ಲ four by one speciality ಅಂತ ಅಂದ್ಬಿಟ್ಟು, ಅದನ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಮಾಮೂಲಿ ಸೀರೆ ಆದರೆ ಈ ಕಲಾಬತ್ತು ಟೂ ಬೈ ಒನ್ ಸೀರೆ ಆದರೆ ಈ ಕಲಾಬತ್ತು ಮತ್ತೆ ಬಾರ್ಡರ್ ಇಷ್ಟೇ ಬರುತ್ತೆ. ಇದು ಫೋರ್ ಬೈ ಒನ್ ಆಗಿರೋದ್ರಿಂದ ನಿಮಗೆ ಡಿಸೈನ್ ಒಳಗಡೆ ಡಿಸೈನ್ ಬರುತ್ತೆ. ನೋಡಿ ಇಲ್ಲಿ ಇದೊಂದು ಡಿಸೈನು ಮತ್ತೆ ಇದೊಂದು ಡಿಸೈನು. ಈ ಕಲರ್ ಪ್ರತಿ ಸಲ ಒಂದೊಂದಕ್ಕೂ ನಾವು ಲಾಳಿ ಚೇಂಜ್ ಮಾಡ್ತೀವಿ. ಲಾಳಿ ಅಂದರೆ ಶಟಲ್ ಅಂತ ಹೇಳಿದ್ನಲ್ಲ ಅವಾಗಲೇ, ಅದನ್ನು ಚೇಂಜ್ ಮಾಡ್ತೀವಿ. ಸೊ ಹಂಗೆ ಮಾಡಿದಾಗ್ಲೇ ನಿಮಗೆ ಈ ಥರ ಬರೋದು. ಸೊ ಈ ಥರ ಬರಬೇಕು ಅಂದರೆ ಫೋರ್ ಬೈ ಒನ್ ಮಗ್ಗನೇ ಆಗಬೇಕು, ಅಥವಾ ಫೋರ್ ಬೈ ಫೋರ್ ಮಗ್ಗ ಆಗ್ಬೋದು. ಟೂ ಬೈ ಒನ್ ಅಂತ ಬರುತ್ತಲ್ಲ, ಆ ಥರ ಮಗ್ಗದಲ್ಲಿ ಆಗಲ್ಲ ಇದು. ಇದು ಕಂಪ್ಲೀಟ್ ಸೀರೆ ಹೇಗೆ ಬರುತ್ತೆ.
ಇದು saree ಬ್ಲೌಸ್ ಬ್ಲೌಸ್ ಅಂತ ಹೇಳ್ತೀವಿ, ಅದಕ್ಕೆ ಪ್ಲೇನ್ ಬರ್ತಾರೆ. ಇದೆಲ್ಲ ಎಲ್ಲಿ ಮಾರ್ಕೆಟಿಂಗ್ ಎಲ್ಲ ಆಗುತ್ತೆ ಅಂತಂದರೆ, ವಾರಕ್ಕೊಂದ್ಸಲ ನಾವು ಚಿಕ್ಕಪೇಟೆ, ಬೆಂಗಳೂರು ಅವೆನ್ಯೂ ರೋಡ್ ಹತ್ರ ಇದೆ ಚಿಕ್ಕಪೇಟೆ, ಅಲ್ಲಿಗೆ ಸಪ್ಲೈ ಮಾಡ್ತೀವಿ ನಾವು. ಪ್ರತಿ ಹಿಂಗೆ ರುಟೀನ್ ನಡ್ಕೊಂಡು ಹೋಗ್ತಾ ಇರುತ್ತೆ. ವಾರಕ್ಕೊಂದ್ಸಲ ಬರ್ತೀವಿ, ಅಲ್ಲಿ ಬಜಾರ್ಗೆ ಹಾಕ್ತೀವಿ, ನೆಕ್ಸ್ಟು ಒಂದ್ಸಲಿ ತಗೊಂಡಾಗ ಪ್ರತಿ ವಾರಕ್ಕೂ ಒಂದೊಂದ್ಸಲ ಹೋಗ್ತಾ ಇರ್ತೀವಿ. ನಮ್ಮ ಇದು ವ್ಯವಹಾರ ಎಲ್ಲ ಬಜಾರಲ್ಲೇ ನಡೆಯುತ್ತೆ. ಬಜಾರ್ ಅಂದ್ರೆ ಅವೆನ್ಯೂ ರೋಡ್ ಚಿಕ್ಕಪೇಟೆ ಅಲ್ಲೇ ನಡೆಯೋದು. ಇದು ಹೆಂಗೆ ಅಂತಂದ್ರೆ ಪರ್ ಡೇ ಒಂದ್ ದಿನಕ್ಕೆ ಮ್ಯಾಕ್ಸಿಮಮ್ ಒಂದೂವರೆ ಸೀರೆ ಆಗುತ್ತೆ. ಒಂದೂವರೆ ಸೀರೆ ಅಂತ ಅಂದ್ರೆ ಕರೆಂಟ್ ಎಲ್ಲ ಇದ್ರೆ ಒಂದೂವರೆ ಸೀರೆ ಹತ್ತತ್ರ ಆಗುತ್ತೆ. ನಮ್ದೇನು ಕರೆಂಟ್ ಇದ್ರೆ ಮಾತ್ರ ನಮ್ ಕೆಲ್ಸ ಆಗೋದು, ಕರೆಂಟ್ ಇಲ್ಲ ಅಂತಂದ್ರೆ ನಮ್ದು ಕೆಲ್ಸ ಆಗಲ್ಲ. ಸೊ ಅದಕ್ಕೆ ಇದನ್ನ power loom ಅಂತ ಹೇಳ್ತಾರೆ. ಮೊದಲು ಕೈಮಗ್ಗ ಇರ್ತಾ ಇತ್ತು. ಕೈಮಗ್ಗದಲ್ಲಿ power loom ಅಂದ್ರೆ ಕರೆಂಟ್ ಅಂದ್ರೆ ಅಷ್ಟೊಂದು ಇರ್ಲೇಬೇಕು ಅಂತೇನಿಲ್ಲ, ನಡೆಯೋದು. ಇದಕ್ಕೆ ಪವರ್ ಇರಲೇಬೇಕು.
ಪ್ರಾಚೀನ ಪರಂಪರೆ ಹೊಂದಿರುವ ನೇಕಾರಿಕೆ ಎನ್ನುವುದು ಮಾನವನಿಗೆ ಮೈಮುಚ್ಚಲು ಬಟ್ಟೆ ಕೊಡುವ ವೃತ್ತಿ ಮಾತ್ರವಲ್ಲದೆ ಒಂದು ತಲೆಮಾರಿನಿಂದ ಪ್ರಸ್ತುತ ಇನ್ನೊಂದು ತಲೆಮಾರಿಗೆ ಬೆಳೆದುಕೊಂಡು ಹೋಗುತ್ತಿರುವ ಒಂದು ಸಂಸ್ಕೃತಿ. ಇದೊಂದು ಶ್ರೇಷ್ಠ ಮತ್ತು ಉನ್ನತವಾದ ಹುದ್ದೆ.
ನೋಡಿದ್ರಲ್ಲ ಈ power loom ಬಗ್ಗೆ ಸುರೇಶ್ ಅಂಕಲ್ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಅಂತ. Thank you uncle.
Thank you very much. All the best.
Thank you.
ನಾನು ಕೂಡ ಒಬ್ಬ ಕಲಾ ನೇಕಾರ.